ಅದೇ ಯಾವ ಕೆಲಸದಲ್ಲಿ ನಾವ್ ಏನಂದಿಲ್ಲ, ನಮ್ಮೂರಲ್ಲಿ ಕೆಲಸ ಆದ್ರೆ ಸಾಕಂತ ನಾವು ಅಂತೀವಿ.
ಒಬ್ಬರು ನಲ್ಲಿ ಹಾಕಿದ್ದು ಒಬ್ಬರು ಸಿಗುತ್ತೆ.
ತಗೊಂಡಿ.
ಗುರುವೇ, ಒಂದು ನಲ್ಲಿ ಹಾಕಿದ್ರು, ಹೊರಗೆ ಹಾಕಿದ್ರ ಮೊನ್ನೆ ಮೂವರು ಚೆನ್ನ ಚೆನ್ನ ಸಂಘ ತನಗೆ ಬದಲಿಗೆ ಹೆಂಗೆ ಸಿಗುತ್ತೆ? ಯಾವ ಎಸ್ಟಿಮೇಟ್ ಮಾಡಿದ್ದ ಅವ ಹಾಕಿ ಸಿಗುತ್ತೆ.
ಅಲ್ಲಾದ್ರ ಬರ್ರಿ, ಅಲ್ಲಾದ್ರ ಬರ್ರಿ, ಇಲ್ಲ ಬರ್ರಿ, ಇವ್ ಕರಿ, ಅಮ್ಮನ ಕರಿ ಇಲ್ಲ.
ಗುರುವಾರ ಬಂದು ಇದು ಹಾಕ್ಕೊಂಡು ಕೊಡ್ತಾರ. ಅದಕ್ಕೂ ಚಲೋ ಆಗ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಆಕ್ಷನಿಗೆ ಕಳ್ಸಮ್ಮ.
ಇನ್ನ ಪೂರ್ಣಗೊಂಡಿಲ್ಲ ಇದು. ಬರೀ ಇವೆಲ್ಲ ಹಿಂಗತ್ತೆ CC road ಹೊಡೆದ ಕಾಸಿ ಊರಾಗೆಲ್ಲ ಪೂರ್ತಿ ಗಲೀಜು, ಒಟ್ಟು ಇದು ಮಾಲಿನ್ಯದ ವಾತಾವರಣ ಸೃಷ್ಟಿ ಮಾಡ್ಯಾರ ರೀ. ಬರೀ ಇದು ಯಾರಿಗೂ ಸ್ವಲ್ಪ ಅಂಗವಿಕಲರು ಅಡ್ಡಾಡಕ, ಬರೀ ಜನರು ಅಡ್ಡಾಡಕ್ಕೆ ತೊಂದರೆ ಆಗೈತೆ. ಈ ಸಾಕಷ್ಟು ಅಧಿಕಾರಿಗಳಿಗೆ ಹೇಳಿದ್ರು ಬರೀ ಬೇಜವಾಬ್ದಾರಿ ಹೇಳಿಕೆ ಕೊಟ್ಟಾರ್ರಿ. ಈಗ ನಾವು ಮೊನ್ನೆ ZPಗೆ ಕಂಪ್ಲೇಂಟ್ ಮಾಡೀವ್ರಿ ಸಹಾಯವಾಣಿಗೆ. ಇವತ್ತು ಬಂದಾರ್ರಿ ಅಧಿಕಾರಿಗಳು, PDO ಅವರು ಈಗ ಬಂದಾರ. 3 ತಿಂಗಳದಾಗ ಹೇಳಿವ್ರಿ. ಈಗ ಅವರು ಒಟ್ಟು ಸ್ವಚ್ಛತೆ ಕಾಪಾಡೋದು ಪಂಚಾಯತಿ ಕರ್ತವ್ಯ ರೀ. ಇವ್ರು ಕಾಮಗಾರಿ ಪೂರ್ಣ ಮಾಡಿಸಿ ನಮ್ಗೆ ಊರಾಗ ಅಡ್ಡಾಡಕ್ಕೆ ದಾರಿ ಮಾಡಿ ಕೊಡ್ಬೇಕಂತ ಈ ಮುಖಾಂತರ ಹೇಳ್ತೀವಿ ಸರ್. ಈಗ ಬಂದಾರ ಸರ್. ಈಗ ನಾಲ್ಕು ಒಂದು 2 ವರ್ಷ ಆಯ್ತು ನೋಡ್ರಿ. 2022 23 ಸ್ಟಾರ್ಟ್ ಮಾಡ್ಯಾರ ರೀ. 332 ಮನೆಗೆ ಇವು ನಳ ಕುಂದಿರ್ಸ್ಯಾರ ರೀ. ಇನ್ನು ಕಾಮಗಾರಿ ಇನ್ನೂ ಕುಂದಿರ್ಸಿಲ್ಲ ರೀ. 332 ಮನೆಗೆ ನಳ ಕುಂದಿರ್ಸಿಲ್ಲ. ಬರೇ ಹಿಂಗೆ CC road ಹಿಂಗೆ ಹೊಡೆದಾರ, ಹಿಂಗೆ ಬಿಟ್ಟಾರ. ಎಲ್ಲಿ ಬೇಕಲ್ಲಿ ಪೈಪ್ ಕಡಿ ಬಿದ್ದಾವ. ಇದು ನಮಗೆ ಕಾಮಗಾರಿ ಪೂರ್ಣಗೊಳಿಸಿ ನಮ್ಮೂರು ಒಟ್ಟು ಸ್ವಚ್ಛತೆ ಕಾಪಾಡಂಗೆ ಮಾಡ್ರಿ. ನಮ್ಮೂರು ಒಟ್ಟು CC ಎಲ್ಲೆಲ್ಲಿ.